Hi, welcome to Poorvi Trends and Talks. ಇವತ್ತಿನ ವಿಡಿಯೋದಲ್ಲಿ ನಾವು ಕೆಲವೊಂದು ತುಂಬಾ ಹೆಲ್ಪ್ಫುಲ್ ಆಗುವಂಥ ಒಂದು ಕೆಲವು ಟಿಪ್ಸನ್ನು ಈ ವಿಡಿಯೋದಲ್ಲಾದರೆ ನಾನು ಶೇರ್ ಮಾಡ್ತೇನೆ. ವಿಡಿಯೋನ ಎಲ್ಲಿ ಕೂಡ ಮಿಸ್ ಮಾಡದೆ ನೋಡಿ. ಒಂದು ಬ್ಯೂಟಿಫುಲ್ ಆಗಿರುವಂತಹ ಮೊಬೈಲ್ ಹೋಲ್ಡರ್ನ, ಮೊಬೈಲನ್ನು ಎಲ್ಲಾದರೂ ಟೇಬಲ್ ಮೇಲೆ ಚಾರ್ಜಿಂಗ್ ಇಟ್ಟಾಗ ಕೂಡ ಕೈ ತಗಲು ಮತ್ತು ಇನ್ನೇನಾದರೂ ತಗಲಿ ಕೆಳಗಡೆ ಬಿದ್ದೋಗಿ ಡ್ಯಾಮೇಜ್ ಆಗುತ್ತೆ ಅಲ್ವಾ, ಅದಕ್ಕೋಸ್ಕರ ಅಂತ ಒಂದು mobile hold stand charging holder. ಹಾಗೆಯೇ ಈ ಒಂದು ಮಧ್ಯಕಾಲದಲ್ಲಿ ಈ ಒಂದು ಪ್ಲಾಸ್ಟಿಕ್ ಮತ್ತು ಸಿಲಿಕಾನ್ ಬ್ರಷ್ಗಳ ಕಾರಣದಿಂದ ತುಂಬಾ ಕ್ಯಾನ್ಸರ್ಗೆ ಕಾರಣ ಆಗ್ತಿರುತ್ತೆ ಅಲ್ವ, ಅದಕ್ಕೋಸ್ಕರ ಅಂತೂ ಒಂದು ಒಳ್ಳೆ ಆಯಿಲ್ ಗ್ರೀಸಿಂಗ್ ಆರ್ಗ್ಯಾನಿಕ್ ಬ್ರಷ್ನ. ಹಾಗೆಯೇ ಹಾಗಲಕಾಯಿ ಅಂದರೆ ತುಂಬ ಜನಕ್ಕೆ ಇಷ್ಟ ಇರೋದಿಲ್ಲ, ಕಹಿ ಅಂತೇಳ್ಬಿಟ್ಟು ಅದರಲ್ಲಿರುವಂಥ ಪೌಷ್ಟಿಕಾಂಶಗಳನ್ನು ಹಾಳು ಮಾಡಿಕೊಂಡು ಸಾಂಬಾರು ಮಾಡ್ಕೊಂಡು ತಿಂತಿರ್ತೀವಿ. ಅದ್ರ ಬದಲಿಗೆ ಅದರ ಪೌಷ್ಟಿಕಾಂಶಗಳು ಯಾವುದೇ ರೀತಿ ಹಾಳಾಗದೆ ಒಂದು ಸ್ವಲ್ಪ ಕೂಡ ಕಹಿ ಇಲ್ಲದೇ ಯಾವ ಥರ ಹಾಗಲಕಾಯಿನ ಸಾರು ಮಾಡ್ಕೋಬೋದು, ಅದಕ್ಕೊಂದು ಸ್ವಲ್ಪ ಟಿಪ್ಸನ್ನು ಕೂಡ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ನಂತರ ಹಸಿರು ಮೆಣಸಿನ್ಕಾಯಿನ ಮನೆಗೆ ತೊಗೊಬಂದಾಗ ಹಸಿರು ಮೆಣಸಿನ್ಕಾಯಿ ಬೇಗನೆ ಹಾಳಾಗ್ಬಿಡುತ್ತೆ. ಕಡಿಮೆ ಕ್ವಾಂಟಿಟಿಯಲ್ಲಿ ತೊಗೋಬೇಕಂತಂದರೆ ಪ್ರೈಸ್ ಜಾಸ್ತಿ ಇರುತ್ತೆ ಅಂತ ಒಂದು ಅರ್ಧ ಕೆ ಜಿ ತಂದ್ವಿ ಅಂದರೆ ಬೇಗ ಹಾಳಾಗ್ಬಿಡುತ್ತೆ ಅಲ್ವಾ. ಅದಕ್ಕೆ ಕೂಡ ಒಂದು ಒಳ್ಳೆ ಬ್ಯೂಟಿಫುಲ್ ಆಗಿರುವಂಥ ಟಿಪ್ನ ಶೇರ್ ಮಾಡ್ತಾಯಿದ್ದೀನಿ. ಇನ್ಯಾಕೆ ಲೇಟ್, ಬನ್ನಿ ಒನ್ ಬೈ ಒನ್ ಯಾವ ಥರ ಏನು ಇದರ ಬಗ್ಗೆ ಮಾಹಿತಿ ಅಂತ ತಿಳ್ಕೊಳ್ತಾ ಹೋಗೋಣ. ಮೊದಲು ಬಂದುಬಿಟ್ಟು ಈ ಒಂದು ಆರ್ಗ್ಯಾನಿಕ್ ಆಯಿಲ್ ಗ್ರೀಸಿಂಗ್ ಬ್ರಷ್ನಾದರೆ ರೆಡಿ ಮಾಡ್ಕೊಳ್ಳೋಣ. ಏನಾಗ್ಬಿಟ್ಟಿದೆ ಅಂತಂದರೆ ಈಗಿನ ಸಮಾಜದಲ್ಲಿ ಎಲ್ಲಿ ನೋಡಿದ್ರೂ ಕೂಡ ಈಸಿಯಾಗಿ ಆನ್ಲೈನಲ್ಲಿ ಸಿಗ್ಬಿಡುತ್ತೆ, ಇಲ್ಲಾಂತಂದರೆ ಟಾಪ್ ಮಾರ್ಟ್ಸು, ಡಿ ಮಾರ್ಟ್ಸು, ಲೋಕಲ್ ಶಾಪ್ಸು ಎಲ್ಲಿ ನೋಡಿದ್ರೆ ಕೂಡ ದುಡ್ಡಿದ್ರೆ ಸಾಕು ಈಸಿಯಾಗಿ ಕೈಗೆಟ್ಕುವಂಥ ವಸ್ತುಗಳು ಏನೇ ಇರಲಿ, ನಮಗೆ ಕಾಯಿಲೆ ಆಗಲಿ ಏನಾಗಲಿ ಮುಂದಿನ ಬಗ್ಗೆ ಹೆಚ್ಚಾಗಿ ಯೋಚನೆ ಮಾಡ್ತೀರಾ ಸ್ಟ್ಯಾಂಡರ್ಡ್ನೆಸ್ ಅನ್ನೋದು ತುಂಬ ಜಾಸ್ತಿ ಮೇಂಟೈನ್ ಮಾಡ್ತಾ ಇದ್ದಾರೆ ಅಷ್ಟೇ ಹೊರತು ಹೆಲ್ದಿ ವರ್ಷನ್ ಅನ್ನೋದು ತೀರಾ ಕಡಿಮೆ ಆಗಿಬಿಟ್ಟಿದೆ. ನೋಡಿ, ಈ ಒಂದು ಆಯಿಲ್ ಗ್ರೀಸಿಂಗ್ ಬ್ರಷ್ ಬಂದುಬಿಟ್ಟು ಮ್ಯಾಕ್ಸಿಮಮ್ ಬಂದುಬಿಟ್ಟು ಪ್ಲಾಸ್ಟಿಕ್ ಇರುತ್ತೆ, ಇಲ್ಲ ಅಂತಂದರೆ ಬರ್ನ್ ಆಗದೆ ಇರುವಂಥ ಪ್ಲಾಸ್ಟಿಕ್ಕು, ಇಲ್ಲ ಅಂತಂದರೆ ಸಿಲಿಕಾನ್ ಇರುತ್ತೆ. ಅದನ್ನು ನಾವು ಆಯಿಲ್ ಗ್ರೀಸಿಂಗ್ ಪ್ಯಾನ್ ಮೇಲೆ ಗ್ರೀಸ್ ಮಾಡುವಾಗ ಒಂದು ಸ್ವಲ್ಪ ಬಿಸಿ ಆಗೋಷ್ಟೊತ್ತಿಗೆ ಎಷ್ಟೊಂದು ಸಲ ಕ್ವಾಂಟಿಟಿಯಷ್ಟು ಈ ಒಂದು ಸಿಲಿಕಾನ್ ಮೆಲ್ಟ್ ಆಗಿಬಿಟ್ಟು ಆಟೋಮೆಟಿಕ್ಕಾಗಿ ನಮ್ಗೆ ಗೊತ್ತಿಲ್ದಿರೇ ನಮ್ಮ ಹೊಟ್ಟೆ ಒಳಗಡೆ ಹೋಗಿ ಸ್ವಲ್ಪ ಸ್ವಲ್ಪ ಸೇರ್ತಾ ಸೇರ್ತಾ ಕ್ಯಾನ್ಸರ್ಗೆ ಕಾರಣ ಆಗಿಬಿಡುತ್ತೆ ಅಲ್ವಾ. ಹಾಗಾಗಬಾರ್ದು ಅಂತಂದರೆ ಈ ಒಂದು ಒಳ್ಳೆ ಬ್ರಷನ್ನು ನೀವು ಖಂಡಿತ ಮನೆಯಲ್ಲಿ ರೆಡಿ ಮಾಡ್ಕೋಬೇಕು. ಏನಂತಂದರೆ ಕೋಕೋನಟ್ ಇರುತ್ತೆ ಅಲ್ವಾ, ಅದ್ರ ಮೇಲೆ ಇರುವಂಥ ಹಸ್ಕನ್ನು ನೀಟಾಗಿ ಒಂದು ಸ್ವಲ್ಪ ಬಿಡಿಸ್ಕೊಂಡು ನಂತರ ಈ ರೀತಿಯಾಗಿ ನೀಟಾಗಿ ಸಪ್ರೇಟ್ ಮಾಡ್ಕೋಬೇಕು. ಈ ರೀತಿ ನೀಟಾಗಿ ಚೆನ್ನಾಗಿ ಸಪ್ರೇಟ್ ಮಾಡ್ಕೊಂಡಿದ್ದಾದಮೇಲೆ ಒಂದು ತಲೆ ಬಾಚ್ಕೊಳ್ಳೋವಂಥ ಕೂಂಬಿರುತ್ತಲ್ವ, ಅದನ್ನು ತಗೊಂಡು ವಿಡಿಯೋನಲ್ಲಿ ತೋರಿಸ್ತಾ ಇರೋ ಥರ ಈ ರೀತಿ ನೀಟಾಗಿ ನಾವು ಅದನ್ನು ಬಾಚ್ಕೊಳ್ತಾ ಇದ್ದರೆ ಏನಾಗತ್ತೆ ಅಂತಂದರೆ ಅದರಲ್ಲಿ ಸಣ್ಣ ಸಣ್ಣದಾಗಿರುವಂಥ ದಾರಗಳ ಥರ ಇರುತ್ತೆ, ಅದು ಈ ಒಂದು ತೊಕ್ಕು ಉದುರದೇ ಇರುವಂಥ ಉದುರದೇ ಇರೋ ಥರ ಗಟ್ಟಿ ದಾರಗಳು ಬಿಟ್ಟು ಬೇರೆ ಎಲ್ಲ ಕೂಡ ಈ ಕೂಮಿಗೆ ಬಂದುಬಿಡುತ್ತೆ. ನೀಟಾಗಿ ಒಂದು ಎರಡರಿಂದ ಮೂರು ನಿಮಿಷ ಚೆನ್ನಾಗಿ ಕೂಮ್ ಮಾಡಿಕೊಂಡು ಮಧ್ಯ ಮಧ್ಯದಲ್ಲಿ ಈ ರೀತಿಯಾಗಿ ಸ್ಪ್ರೆಡ್ ಮಾಡಿಕೊಂಡು ಕೈಯಿಂದ ಉಜ್ಕೊಳ್ತಾ ಇದ್ದರೆ ನೀಟಾಗಿ ಅದರಲ್ಲಿರುವಂತಹ ಡಸ್ಕೆಲ್ಲ ಹೋಗಿ ನೀಟಾಗಿ ಈ ಒಂದು ಫೈಬರ್ ಮಾತ್ರ ಉಳ್ಕೊಳುತ್ತೆ.
ನೋಡಿ, ಈ ರೀತಿಯಾಗಿ ಉಳ್ಕೊಂಡಿದ್ದಾದಮೇಲೆ ಅದನ್ನೊಂದು ಸ್ವಲ್ಪ ನೀಟಾಗಿ ಅರೇಂಜ್ ಮಾಡಿಕೊಡ್ತಾ ಇದ್ದೀನಿ. ಕೋಕೋನೆಟ್ ಹಸ್ಕೇನು ಬೇರೆ ಜಾಸ್ತಿ ಬೇಕಾಗಿಲ್ಲ, ಮನೆಗೆ ಪೂಜೆಗೆ ತೆಂಗಿನಕಾಯಿ ಹೊಡಿತೀವಲ್ವ, ಅದರಲ್ಲೇ ಆರಾಮಾಗಿ ರೆಡಿ ಮಾಡ್ಕೋಬೋದು. ನಂತರ ನಾನು ಇದನ್ನು ರೆಡಿ ಮಾಡ್ಕೊಳ್ಲಿಕ್ಕೆ ಅಂತ ಒಂದು ಗ್ಲಾಸ್ ಬಾಟ್ಲನ್ನ ತಗೊಂಡು ಅದ್ರ ಮೇಲೆ ಇರುವಂಥ ಸ್ಟಿಕ್ಕರ್ನ ನೀಟಾಗಿ ತೆಗೆದು ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ನಾನು ಈ ಗ್ಲಾಸ್ ಬಾಟ್ಲನ್ನ ಕೂಡ ಮನೆಯಲ್ಲೇ ಇರುವಂತಹ ಖಾಲಿಯಾಗಿರುವಂತಹ ಒಂದು ಹನಿ ಬಾಟ್ಲನ್ನಾದರೂ ಯೂಸ್ ಮಾಡ್ಕೊಳ್ತಾ ಇದ್ದೀನಿ. ನಿಮ್ಮ ಹತ್ರ ಬೇರೆ ಏನಾದರೂ ಬಾಟ್ಲ್ಸ್ ಇದೆ ಅಂತಂದರೆ ಕೂಡ ಆರಾಮ್ಸೆ ಯೂಸ್ ಮಾಡ್ಕೋಬೋದು. ಈ ಒಂದು ಬಾಟ್ಲನ್ನ ನೀಟಾಗಿ ವಾಶ್ ಮಾಡಿಕೊಂಡು ಕ್ಲೀನ್ ಮಾಡ್ಕೊಂಡಿದ್ದೀನಿ. ಈಗ ಇದರ ಕ್ಯಾಪ್ನ ತಗೊಂಡು ಮೇಲ್ಭಾಗದಲ್ಲಿ ಐಸ್ ಕ್ರೀಮ್ ಸ್ಟಿಕ್ಕನ್ನು ಎಷ್ಟು ಅಂದರೆ ಬಿಡ್ತಿರುತ್ತೋ ಅಷ್ಟು ಬಿಡುತ್ತು ಇರೋ ಥರ ಒಂದು ಸ್ವಲ್ಪ ಮಾರ್ಕಿಂಗನ್ನು ಮಾಡ್ಕೊಂಡು ಅದರಲ್ಲೇ ಪ್ರೆಸ್ ಮಾಡಿದೆ ಈ ರೀತಿ ಮಾರ್ಕಿಂಗ್ ಥರ ಆದರೆ ಬಿತ್ತು. ಅದರ ಮೇಲೆ ಒಂದು ಚಾಕುನ ತಗೊಂಡು ಈ ರೀತಿಯಾಗಿ ಇರಿಸ್ಕೊಂಡು ಮೇಲ್ಗಡೆಯಿಂದ ಗುಂಡು ಕಲ್ಲಿಂದ ಒಂದು ಸ್ವಲ್ಪ ಹೊಡೆದ್ರೆ ಸಾಕು, ನೀಟಾಗಿ ಹೋಲಾಗ್ಬಿಡುತ್ತೆ. ತೀರಾ ದೊಡ್ಡ ಸೈಜಲ್ಲಿ ಹೋಲ್ ಮಾಡ್ಕೊಳ್ಳೋಕ್ಕೂ ಹೋಗಬೇಡಿ. ತೀರಾ ದೊಡ್ಡ ಸೈಜಲ್ಲಿ ಹೋಲ್ ಮಾಡ್ಕೊಳ್ಳೋದ್ರಿಂದ ಏನಾಗ್ಬಿಡತ್ತೆ ಅಂತಂದರೆ ಅದರಲ್ಲಿ ಸಣ್ಣ ಸಣ್ಣದಾಗಿರುವಂತಹ ಇರುವೆ ಆ ಥರದ್ದೆಲ್ಲ ಹೋಗೋಂಥ ಚಾನ್ಸಸ್ ಇರುತ್ತೆ. ಸೊ ಹಾಗಾಗಿ ನಮಗೆ ಸ್ಟಿಕ್ಕಿಗೆ ಎಷ್ಟು ಸೈಜ್ ಬೇಕು ಇಡಿಸ್ಲಿಕ್ಕೆ ಅದನ್ನು ನೋಡ್ಕೊಳ್ತಾ ನಾವು ಈ ಒಂದು ಹೋಲನ್ನು ಮಾಡ್ಕೋಬೇಕು. ನಾನು ಆಲ್ರೆಡಿ ಇದೇ ಥರ ಒಂದು ಕೋಕೋನಟ್ ಹಸ್ಕಿಂದ ಆಯಿಲ್ ಗ್ರೀಸಿಂಗ್ ಬ್ರಷ್ನ ಇದಕ್ಕೂ ಮುಂಚೆ ಒಂದು ಸ್ವಲ್ಪ ಮಾಡಿ ತೋರಿಸಿದ್ದೆ. ಅದಕ್ಕಿಂತ ಇದು ಅಪ್ಡೇಟೆಡ್ ಏನಂತಂದರೆ ಅದನ್ನು ಗ್ರೀಸ್ ಮಾಡ್ಕೊಳ್ಳುವಾಗ ಒಂದು ಬೌಲಲ್ಲಿ ಎಣ್ಣೆನ ಹಾಕ್ಕೊಂಡು ಇಟ್ಕೊಳ್ತೀವಲ್ವ, ಆಗ ಉಳಿದಿರೋ ಎಲ್ಲ ಎಣ್ಣೆ ಮೇಲೆ ಹಾಗೆ ಹೀಗೆ ಏನಾದರೂ ಡಸ್ಟ್ ಎಲ್ಲ ಬೀಳ್ತಾ ಇರುತ್ತೆ. ಹಾಗೆಯೇ ಈ ಒಂದು ಬ್ರಷ್ ಬ್ರಷ್ ಕೂಡ ಅಲ್ಲಿ ಇಲ್ಲಿ ಇಟ್ಟು ಎಣ್ಣೆ ಅಂಟ್ಕೊಳ್ಳೋದು ಹಾಗಾಗ್ತಾ ಇರುತ್ತೆ ಅಲ್ವಾ. ಇದು ಇನ್ನು ಸ್ವಲ್ಪ ಅಪ್ಡೇಟೆಡ್ ಆಗಿ ಡೈರೆಕ್ಟಾಗಿ ನಾವು ಈ ಒಂದು ಗ್ಲಾಸ್ ಜಾರ್ಗೆ ಈ ಒಂದು ಆಯಿಲನ್ನು ಹಾಕ್ಕೊಂಡು ಈ ಒಂದು ಬ್ರಷ್ನ ಅದರಲ್ಲೇ ಇಟ್ಕೊಂಡು ನೀಟಾಗಿ ಲಿಡ್ ಹಾಕ್ಕೊಂಡ್ರೆ ಏನೂ ಡಸ್ಟ್ ಹೋಗಲ್ಲ, ಏನೂ ಇರುವೆ ಆ ಥರದ್ದೇನೂ ಹೋಗಲ್ಲ, ತುಂಬಾ ಚೆನ್ನಾಗಿರುತ್ತೆ. ಚೆಲ್ಲೋಗೋ ಅಂತ ಕೂಡ ಚಾನ್ಸಸ್ ಇರೋದಿಲ್ಲ. ತುಂಬ ಅಂದರೆ ತುಂಬಾ ಚೆನ್ನಾಗಿದೆ. ಈಗ ಐಸ್ ಕ್ರೀಮ್ ಟಿಕ್ ಸ್ಟಿಕ್ನಾದರೆ ನೀಟಾಗಿ ನಾನು ಈ ಒಂದು ಒಳಗಡೆಗೆ ಸೇರಿಸ್ಕೊಂಡಿದ್ದೀನಿ. ಈಗ ಇದನ್ನು ಯಾವ ಥರ ರೆಡಿ ಮಾಡ್ಕೊಳ್ಳೋದಂತ ತೋರಿಸ್ಕೊಳ್ತಾ ಇದ್ದೀನಿ. ನೋಡಿ, ಐಸ್ ಕ್ರೀಮ್ ಸ್ಟಿಕ್ನ ಈ ರೀತಿ ಮಧ್ಯದಲ್ಲಿ ಇಟ್ಕೊಂಡು ಈ ಒಂದು ಕೋಕೋನೆಟ್ ಹಸ್ಕ್ ಕ್ಲೀನ್ ಏನು ಮಾಡ್ಕೊಂಡಿದ್ದೀವೋ ಅದನ್ನು ಮೇಲ್ಗಡೆ ಕೆಳಗಡೆ ಬರೋ ಥರ ಈ ರೀತಿಯಾಗಿ ಅಡ್ಜಸ್ಟನ್ನು ಮಾಡ್ಕೊಂಡಿದ್ದೀನಿ. ನೀಟಾಗಿ ಒಂದು ಸ್ವಲ್ಪ ದಾರನ ತಗೊಂಡು ಕೈಗೆ ಆದಷ್ಟು ಗಟ್ಟಿಯಾಗಿ ನಾನು ಕಟ್ಕೊಳ್ತಾ ಇದ್ದೀನಿ. ನೋಡಿ, ಈ ರೀತಿ ನೀಟಾಗಿ ಕಟ್ಕೊಳ್ತಾ ಇದ್ದೀನಿ. ನಿಮ್ಮ ಹತ್ರ ಯಾವ ದಾರ ಇದ್ದರೆ ಕೂಡ ಪರವಾಗಿಲ್ಲ, ಇವನ್ ಕಾಟನ್ ದಾರ, ನೈಲಾನ್ ಥ್ರೆಡ್ ಯಾವುದಾದ್ರೂ ಇರಲಿ ಪರವಾಗಿಲ್ಲ. ಈ ರೀತಿ ಏನಪ್ಪ ಅಂತಂದರೆ ಈ ಒಂದು ಕೋಕೋನಟ್ ಹಸ್ಕ್ ಥ್ರೆಡ್ಸ್ ಏನಿರುತ್ತೆ ಅದು ಉದುರೋಗದೆ ಇರಬೇಕು, ಅಷ್ಟೊಂದು ಗಟ್ಟಿಯಾಗಿ ನಾವು ಕಟ್ಕೊಂಡ್ರೆ ಸಾಕಾಗ್ಬಿಡತ್ತೆ.
ಈ ರೀತಿಯಾಗಿ ನೀಟಾಗಿ ಕಟ್ಕೊಂಡು ನೀಟಾಗಿ ಇದನ್ನು ಅರೇಂಜ್ ಮಾಡ್ಕೊಂಡಿದ್ದಾದಮೇಲೆ ನಾವೇನು ಒಂದು ಕೋಕೋನಟ್ ಹಸ್ಕು ಅನೀವನ್ನಾಗಿ ಏನಿದೆಯೋ ಇದನ್ನು ನೀಟಾಗಿ ಎರಡೂ ಕಡೆ ಕೂಡ ಕಟ್ ಮಾಡ್ಕೊಳ್ಳೋಣ. ನೋಡಿ, ಇಷ್ಟು ಕರೆಕ್ಟಾಗಿ ಇರಬೇಕು. ಜಾಸ್ತಿ ಹೋಲ್ ಮಾಡಿಕೊಂಡ್ರೆ ಏನಾಗುತ್ತೆ ಅಂದರೆ ಸೊಳ್ಳೆ ಸಾರಿ ಇನ್ನು ಇರುವೆ, ಡಸ್ಟ್ ಪಾರ್ಟಿಕಲ್ಸು ಎಲ್ಲ ಕೂಡ ಎಣ್ಣೆಯಲ್ಲಿ ಹೋಗುತ್ತೆ. ಸೊ ನಾವು ಕರೆಕ್ಟಾಗಿ ಸೈಜ್ ನೋಡಿಕೊಂಡು ಕಡಿಮೆ ಇದ್ದರೆ ಮತ್ತೆ ಜಾಸ್ತಿ ಮಾಡ್ಕೋಬೋದು. ಬೇಕಾಗಿದೆ ಇನ್ನು ಸ್ವಲ್ಪ ಚಾಕುವಿಂದ ಹೊಡ್ಕೊಂಡ್ರೆ ಇನ್ನು ಸ್ವಲ್ಪ ದೊಡ್ಡದಾಗಿಬಿಡುತ್ತೆ. ಇಟ್ಕೊಳೋವಾಗ ಮೊದಲು ಹೋಲ್ನ ಆದಷ್ಟು ಸಣ್ಣದಾಗಿ ಇಟ್ಕೊಳ್ಳಿ. ನೀಟಾಗಿ ಈ ರೀತಿಯಾಗಿ ಎಕ್ಸ್ಟ್ರಾ ಇರುವಂತಹ ಈ ಒಂದು ಈ ಒಂದು ಕೋಕೋನಟ್ ಹಸ್ಕ್ ಏನಿದೆ ಇದನ್ನು ಈವನ್ನಾಗಿ ಬ್ರಷ್ ಥರ ನೀಟಾಗಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಮೇಲ್ಗಡೆ ಕೂಡ ಅನಿವನ್ ಆಗಿರೋದನ್ನು ಕಟ್ ಮಾಡ್ಕೊಂಡಿದ್ದೀನಿ. ಈಗ ಕೆಳಭಾಗದಲ್ಲಿ ಕೂಡ ಈ ರೀತಿ ಅನಿವನ್ ಆಗಿರುವಂಥ ಈ ಒಂದು ಇದನ್ನು ಕಟ್ ಮಾಡಿಕೊಂಡ್ರೆ ಎಷ್ಟೊಂದು ಚೆನ್ನಾಗಿರುವಂಥ ಬ್ರಷ್ ಥರ ಕ್ಯೂಟಾಗಿ ಆದರೆ ರೆಡಿ ಆಯ್ತಲ್ವ. ಈ ಒಂದು ಕ್ಯೂಟಾಗಿರೋ ಬ್ರಷ್ನೇ ನಾವು ಮಾರ್ಕೆಟಲ್ಲಿ ಇನ್ ಕೇಸ್ ತಗೋಬೇಕಂತ ತುಂಬಾ ಆರ್ಗ್ಯಾನಿಕ್ ಅದು ಇದು ಅಂತ ಹೇಳಿ ತುಂಬಾ ದುಡ್ಡು ತಗೊಳ್ತಾರೆ. ಅದ್ರ ಬದಲು ಆರಾಮಾಗಿ ಮನೆಯಲ್ಲೇ ಕೂತ್ಕೊಂಡು ಹಾರ್ಡಾಗಿ ಒಂದು ಫೈವ್ ಟು ಟೆನ್ ಮಿನಿಟ್ಸ್ ನಾವು ಸ್ಪೆಂಡ್ ಮಾಡಿದ್ದೀವಿ ಅಂತಂದರೆ ಈ ಒಂದು ಬ್ರಷ್ ಆದರೆ ರೆಡಿ ಆಗಿಬಿಡುತ್ತೆ. ನಂತರ ಇದು ಇನ್ನೂ ನೀಟಾಗಿರಲಿಕ್ಕೆ ಅಂತ ಒಂದು ಸ್ವಲ್ಪ ಮಾಸ್ಕಿಂಗ್ ಟೇಪ್ನ ನಾನು ಈ ರೀತಿಯಾಗಿ ರೋಲಿಂಗ್ ಆದರೆ ಮಾಡ್ಕೊಳ್ತಾ ಇದ್ದೀನಿ. ಈ ರೀತಿ ಬೇಕಾದಷ್ಟನ್ನು ಮಾರ್ಕಿಂಗನ್ನು ಮಾಡಿಕೊಂಡು ಎಕ್ಸ್ಟ್ರಾ ಇರೋದನ್ನು ನಾನಿಲ್ಲಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಒಂದು ಸ್ವಲ್ಪ ಚೆನ್ನಾಗಿ ಟೈಟಾಗಿ ಸುತ್ಕೊಳ್ಳಿ, ಯಾಕಂತಂದರೆ ಇನ್ ಕೇಸ್ ದಾರ ಏನಾದರೂ ಲೂಸ್ ಆಯಿತು ಅಂದರೆ ಕೂಡ ಈ ಒಂದು ಕೋ ಕೋಕೋನಟ್ ಹಸ್ಕು ಉದುರೋಗದೆ ಇರಬೇಕು. ಆ ಕೋಕೋನಟ್ ಹಸ್ಕನ್ನ ಈ ಒಂದು ಟೇಪು ಟೈಟಾಗಿ ಹೋಲ್ಡ್ ಮಾಡಿ ಇರೋ ಥರ ಒಂದು ಸ್ವಲ್ಪ ಈ ಒಂದು ಮಾಸ್ಕಿಂಗ್ ಟೇಪನ್ನು ನಾನು ನೀಟಾಗಿ ರೋಲ್ ಮಾಡ್ಕೊಂಡಿದ್ದೀನಿ. ಈಗ ನಮಗೆ ಆಯಿಲ್ ಗ್ರೀಸಿಂಗ್ ಬ್ರಷ್ ಆದರೆ ರೆಡಿ ಆಯಿತು. ಇದನ್ನು ಯಾವ ಥರ ಯೂಸ್ ಮಾಡ್ಕೊಳ್ಳೋದಂತ ನೋಡೋಣ. ನೋಡಿ, ಈ ಒಂದು ಗ್ಲಾಸ್ ಬಾಟ್ಲಿನ ತೊಗೊಂಡಿದ್ದೆವು. ಇದರೊಳಗಡೆ ನಾನು ಎಣ್ಣೆಯನ್ನು ಸೇರಿಸ್ಕೊಳ್ತಾ ಇದ್ದೀನಿ. ನೀವು ಕುಕ್ಕಿಂಗ್ಗೆ ಯಾವ ಎಣ್ಣೆ ಬಳಸ್ಕೊಳ್ತೀರೋ ಆ ಎಣ್ಣೆ ಆದರೆ ನಮಗೆ ಸಾಕಾಗ್ಬಿಡುತ್ತೆ. ಖಂಡಿತ ಈ ಒಂದನ್ನು ಖಂಡಿತ ಟ್ರೈ ಮಾಡಿ. ಆದಷ್ಟು ಮಾರ್ಕೆಟಲ್ಲಿ ಸಿಗುವಂತಹ ಸಿಲಿಕಾನ್ ಬ್ರಷ್ಗಳನ್ನು ಅವಾಯ್ಡ್ ಮಾಡಲಿಕ್ಕೆ ಟ್ರೈ ಮಾಡಿ. ತುಂಬಾ ನಮ್ಮ ಕೈಯಾರೆ ನಮ್ಮ ಆರೋಗ್ಯವನ್ನು ಹಾಳು ಮಾಡ್ಕೊಳ್ತಾ ಇದ್ದೀವಿ. ನಮಗೆ ಗೊತ್ತಿಲ್ದಿರೇ ಎಷ್ಟೋ ಸಿಲಿಕಾನ್ ಪಾರ್ಟಿಕಲ್ಸು ನಮ್ಮ ಬಾಡಿ ಒಳಗಡೆ ಹೋಗಿ ಕ್ಯಾನ್ಸರ್ಗೆ ಕಾರಣ ಆಗೋದ್ರ ಬದಲು ಈ ಥರವನ್ನು ಸಣ್ಣ ಸಣ್ಣ ಟಿಪ್ಗಳನ್ನು ಅಳವಡಿಸ್ಕೊಂಡು ಆದಷ್ಟು ನಮ್ಮ ಆರೋಗ್ಯವನ್ನು ಕಾಪಾಡ್ಕೊಳ್ಳೋಣ ಅನ್ನೋದ್ರದ್ದೇ ನನ್ನ ಉದ್ದೇಶ. ಈ ವಿಡಿಯೋ ಏನಾದರೂ ನಿಮಗೆ ಇಷ್ಟ ಆಗಿದ್ದಲ್ಲಿ ವಿಡಿಯೋಗೊಂದು ಲೈಕ್ ಮಾಡಿ. ಇದೇ ಥರ ವಿಡಿಯೋಗಳು ಬೇರೆಯವ್ರಿಗೆ ಅನುಕೂಲ ಆಗಲಿ ಅನ್ನೋಂಗಿದ್ರೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮ್ಲಿಗೆ ಶೇರ್ ಮಾಡಿ. ಎಲ್ಲರೂ ಕೂಡ ಆರೋಗ್ಯವಾಗಿ ಇರೋಣ. ನೋಡಿ, ಇದನ್ನು ಈಗ ನಾನು ನೀಟಾಗಿ ಕ್ಯಾಪನ್ನು ಕೂಡ ಹಾಕಿ ಎತ್ತಿಟ್ಕೊಳ್ತೀನಿ. ಬೇಕಾಗಿದ್ದಾಗ ಈ ರೀತಿಯಾಗಿ ತೆಗೆದನ್ನ ಯೂಸ್ ಮಾಡಿಕೊಂಡು ನಂತರ ಆ ಬ್ರಷ್ ಅದರಲ್ಲೇ ಇಟ್ಕೊಂಡು ಹಾಗೆಯೇ ಕ್ಯಾಪ್ ಹಾಕ್ಕೊಂಡು ಎತ್ತಿಟ್ಕೊಳ್ಳಿ. ಆದಷ್ಟು ಕಡಿಮೆ ಕ್ವಾಂಟಿಟಿಯಲ್ಲಿ ಎಣ್ಣೆಯನ್ನು ಹಾಕ್ಕೊಂಡು ನಾವು ಯೂಸ್ ಮಾಡ್ಕೋಬೇಕು. ಈಗ ತವಾ ಮೇಲೆ ಬೇಕಾದಷ್ಟು ಎಣ್ಣೆಯನ್ನು ಸ್ಪ್ರೆಡ್ ಮಾಡಿಕೊಂಡು ನೀಟಾಗಿ ನಾವು ದೋಸೆ, ಚಪಾತಿ ಏನು ಬೇಕೋ ಅದನ್ನು ನಾವು ಮಾಡಿಕೊಂಡು ನಂತರ ಹಾಗೇನ ಅದರೊಳಗಡೆ ಇಟ್ಟು ಕ್ಯಾಪನ್ನು ಕ್ಲೋಸ್ ಮಾಡಿಕೊಂಡು ಎತ್ತಿಟ್ಕೊಳ್ಳೋದ್ರಿಂದ ಇರುವೆ, ಡಸ್ಟು, ಎಣ್ಣೆ ಚೆಲ್ಲೋಗಲ್ಲ, ನೀಟಾಗಿರುತ್ತೆ. ನೆಕ್ಸ್ಟ್ ಟಿಪ್ ಬಂದುಬಿಟ್ಟು ಹಾಗಲಕಾಯಿ. ಹಾಗಲಕಾಯಿ ಅಂತಂದರೆ ಮನೆಯಲ್ಲಿ ತುಂಬ ಜನಕ್ಕೆ ಇಷ್ಟ ಇರೋದಿಲ್ಲ. ಮಕ್ಕಳಂತೂ ಹಾಗಲಕಾಯಿ ಅಂತಂದರೆ ಮುಖ ಮುರಿದುಕೊಳ್ತಾರಲ್ವ, ಅಂಥ ಮಕ್ಕಳು ಇವನ್ ಸಾಂಬಾರು ಇರ್ಬೋದು, ಫ್ರೈ ಇರ್ಬೋದು, ಏನೇ ಒಂದು ರೆಸಿಪಿ ಮಾಡಲಿ ಹುಣಸೆ ಹಣ್ಣು ಹಾಕ್ತೀವಲ್ವ, ಅದ್ರ ಜೊತೆಗೆ ಒಂದು ಹೋಳಾಗಷ್ಟು ನಿಂಬೆ ಹಣ್ಣನ್ನು ಸೇರಿಸಿ ಸರಿ ನಿಮ್ಮ ಮನೆಯಲ್ಲಿ ಅಡುಗೆ ಮಾಡಿ ನೋಡಿ. ನಿಮ್ಮ ಈ ಒಂದು ನಿಂಬೆಹಣ್ಣಿನಿಂದ ಒಂದು ಸ್ವಲ್ಪ ಕೂಡ ಕಹಿ ಅನ್ನೋದೇ ಗೊತ್ತಾಗೋದಿಲ್ಲ. ನಿಂಬೆಹಣ್ಣು ಸೇರಿಸಿ ನಾವು ಹಾಗಲಕಾಯಿನೇನೇ ರೆಸಿಪಿ ಮಾಡಿದ್ರು ಖಂಡಿತ ಟ್ರೈ ಮಾಡಿ ನೋಡಿ. ಹಾಗಲಕಾಯಲ್ಲಿರುವಂಥ ನೀರನ್ನು ಬಸಿದು ಅದ್ರ ಕಹಿಯನ್ನು ಕಡಿಮೆ ಮಾಡ್ಕೊಳ್ಳೋಕ್ಕಿಂತ ಈ ಒಂದು ನಿಂಬೆಹಣ್ಣಿನ ರಸನ ಹಾಕ್ಕೊಂಡು ಹಾಗಲಕಾಯಿ ಕಹಿಯನ್ನು ಕಡಿಮೆ ಮಾಡ್ಕೋಬೋದು. ಖಂಡಿತ ಟ್ರೈ ಮಾಡಿ. ಈ ಒಂದು ಮೆಣಸಿನ್ಕಾಯಿ ಏನಪ್ಪ ಟಿಪ್ ಅಂತಂದರೆ, ಮಾರ್ಕೆಟಲ್ಲಿ ಸ ಕಡಿಮೆ ಕ್ವಾಂಟಿಟಿಯಲ್ಲಿ ಮೆಣಸಿನ್ಕಾಯಿ ತೊಗೊಳ್ಳೋ ಹತ್ತು ರೂಪಾಯಿ ಕೊಡಿ, ಇಪ್ಪತ್ತು ರೂಪಾಯಿ ಕೊಡಿ ಅಂತ ತೀರಾ ಕಡಿಮೆ ಕೊಡ್ತಾರೆ. ಅದೇ ಇಪ್ಪತ್ತು ರೂಪಾಯಿ ಕೊಟ್ಟರೆ ಮಾರ್ಕೆಟ್ಗೆ ಹೋದಾಗ ಒಂದು ಅರ್ಧ ಕೆ ಜಿ ಮೆಣಸಿನ್ಕಾಯಿ ಆದರೆ ಬರುತ್ತೆ ಅಂತ ತೊಗೊಂಡಾದರೆ ಬರ್ತೀವಿ. ಅದನ್ನು ಸ್ಟೋರ್ ಮಾಡ್ಕೊಳ್ಳೋ ಸರಿಯಾಗಿ ಗೊತ್ತಿಲ್ದಿರ ಸುಮಾರು ಹಾಳು ಮಾಡಿಕೊಂಡು ಕೊಳ್ತೋಗ್ಬಿಡುತ್ತೆ, ಇಲ್ಲ ಅಂತಂದರೆ ಬಾಡೋಗ್ಬಿಟ್ಟು ವೇಸ್ಟ್ ಮಾಡ್ಕೊಳ್ತಾ ಇರ್ತಾರಲ್ವ. ಅದ್ರ ಬದಲಿಗೆ ಈ ರೀತಿಯಾಗಿ ಟ್ರೈ ಮಾಡಿ. ಬಿಡಿಸ್ಕೊಳ್ಳುವಾಗ ಕೂಡ ನಾವು ಕೈಗೆ ಒಂದು ಸ್ವಲ್ಪ ಎಣ್ಣೆಯನ್ನು ಹಾಕ್ಕೊಂಡು ಈ ಒಂದು ಬೆ ಮೆಣಸಿನ್ಕಾಯನ್ನು ಬಿಡಿಸ್ಕೊಳ್ಳೋದ್ರಿಂದ ಕೈ ಕೂಡ ಉರಿಯೋದಿಲ್ಲ, ನೀಟಾಗಿರುತ್ತೆ. ನಾನು ಹಾಗೇನೆ ಮಾಡ್ತೀನಿ. ಹತ್ತು ರೂಪಾಯಿ ಇಪ್ಪತ್ತು ರೂಪಾಯಿಗೆ ಮೆಣಸಿನ್ಕಾಯಿ ತೊಗೊಂಡ್ರೆ ತೀರಾ ಕಡಿಮೆ ಬರುತ್ತೆ ಅಲ್ವಾ. ಅದೇ ಮಾರ್ಕೆಟಲ್ಲಿ ಹೋಗಿ ಇಪ್ಪತ್ತು ರೂಪಾಯಿಗೆ ತೊಗೊಂಡ್ರೆ ಸುಮಾರಾಗಿ ಪ್ರೈಸ್ ವೇರಿಯೇಷನ್ಸ್ ಇದ್ದರೆ ಕೂಡ ಆರಾಮಾಗಿ ಇಪ್ಪತ್ತು ರೂಪಾಯಿಗೆ ಕಾಲು ಕೆ ಜಿ ಮೆಣಸಿನ್ಕಾಯಿ ಆದರೆ ಬರುತ್ತೆ. ಅಂಗಡಿಯಲ್ಲಿ ಇಪ್ಪತ್ತು ರೂಪಾಯಿಗೆ ಅಂದರೆ ಎರಡು ಹೊತ್ತು ಕೂಡ ಸಾಕಾಗೋದಿಲ್ಲ, ಅಷ್ಟೇ ಮೆಣಸಿನ್ಕಾಯಿ ಕೊಡ್ತಾರೆ. ಈ ರೀತಿ ತಂದು ನೀಟಾಗಿ ಸ್ಟೋರ್ ಮಾಡ್ಕೊಳ್ತೀನಿ. ಸ್ಟೋರ್ ಮಾಡ್ಕೊಳ್ಳುವಾಗ ಮೆಣಸಿನ್ಕಾಯಿ ತೊಟ್ಟನ್ನು ನೀಟಾಗಿ ಬಿಡಿಸ್ಕೊಂಡು ಕೈಗೆ ಒಂದು ಸ್ವಲ್ಪ ಎಣ್ಣೆ, ಅಡುಗೆ ಎಣ್ಣೆ ಏನಿರುತ್ತೆ ಅದನ್ನು ಹಾಕ್ಕೊಂಡು ನೀಟಾಗಿ ಸವರ್ಕೊಂಡು ನಾವು ಬಾಕ್ಸ್ ಲಿಡ್ಡನ್ನು ಕ್ಲೋಸ್ ಮಾಡಿಕೊಂಡು ಫ್ರಿಡ್ಜಲ್ಲಿ ಎತ್ತಿಟ್ಕೊಳ್ಳೋದ್ರಿಂದ ಮೆಣಸಿನ್ಕಾಯಿ ಖಾಲಿ ಆಗಿಬಿಡುತ್ತೆ ಹೊರತು ಒಂದು ಮೆಣಸಿನ್ಕಾಯಿ ಕೂಡ ಬಾಡೋಗೋದಿಲ್ಲ, ಒಣಗೋಗೋದಿಲ್ಲ, ಹಾಗೆಯೇ ಕೊಳ್ತೋಗೋದು ಕೂಡ ಇಲ್ಲ. ತುಂಬ ಅಂದರೆ ತುಂಬಾ ಚೆನ್ನಾಗಿರುತ್ತೆ. ಈ ಒಂದು ಟಿಪ್ಪನ್ನು ನೀವು ಕೂಡ ಟ್ರೈ ಮಾಡಿ. ಆದಷ್ಟು ಹಣನ ಕೂಡ ಉಳಿಸ್ಕೋಬೋದು ನಾವು, ತೀರಾ ಫ್ರೆಶ್ ಆಗಿ ಕೂಡ ನಾವು ಇದನ್ನು ಯೂಸ್ ಮಾಡ್ಕೋಬೋದು. ಖಂಡಿತ ಈ ಒಂದು ಟ್ರಿಪ್ಪು ತುಂಬ ಜನಕ್ಕೆ ಅನುಕೂಲ ಆಗುತ್ತೆ. ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಮೆಂಬರ್ಸ್ಗೆ ಕೂಡ ಶೇರ್ ಮಾಡಿ. ನೀವು ಕೂಡ ಈ ಒಂದು ಟಿಪ್ಪನ್ನು ಫಾಲೋ ಆಗಿ ನಿಮ್ಗೆ ಯಾವ ಥರ ಅನಿಸ್ತು ಅಂತ ಮಿಸ್ ಮಾಡದೆ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಇನ್ನೂ ಏನಾದರೂ ಒಳ್ಳೆ ಒಳ್ಳೆ ಟಿಪ್ಸ್ ಇದೆ ಅಂತಂದರೆ ನನಗೆ ತಿಳಿಸಿ, ನಾನು ಆ ಒಂದು ಟಿಪ್ಸ್ಗಳನ್ನು ಕೂಡ ಫಾಲೋ ಆಗ್ತೀನಿ. ಈಗ ಎಲ್ಲದಕ್ಕೂ ಕೂಡ ಎಣ್ಣೆಯನ್ನು ಸವರ್ಕೊಂಡು ಆಗಿದೆ. ಈಗ ನಾನು ಇದನ್ನು ಬಾಕ್ಸ್ ಮುಚ್ಚಳನ್ನು ಮುಚ್ಕೊಂಡು ಫ್ರಿಜ್ಜಲ್ಲಿ ಎತ್ತಿಟ್ಕೊಂಡ್ರೆ ಸುಮಾರು ಒಂದರಿಂದ ಒಂದೂವರೆ ತಿಂಗಳಾದರೆ ಕೂಡ ಒಂದು ಸ್ವಲ್ಪ ಕೂಡ ಕೆಡೋದಿಲ್ಲ. Last but not the least, ತುಂಬ ಯೂಸ್ಫುಲ್ ಆಗೋಂಥ ಟಿಪ್ಪು ಇದಂತೂ. ಮಿಸ್ ಮಾಡದೆ ಎಲ್ಲರೂ ಕೂಡ ಈ ಒಂದು ಟಿಪ್ಪನ್ನು ನೋಡಿ.
ಇಲ್ಲಿ ನಾನು ಖಾಲಿಯಾಗಿರುವಂಥ ಒಂದು ಲೋಷನ್ ಬಾಟ್ಲನ್ನಾದರೆ ತೊಗೊಂಡಿದ್ದೀನಿ. ಅದ್ರ ಮೇಲೆ ಇರುವಂಥ ಈ ಒಂದು ಸ್ಟಿಕ್ಕರ್ಸ್ನಾದರೆ ತೆಗೆದುಬಿಟ್ಟು ನೀಟಾಗಿ ವಾಶ್ ಮಾಡ್ಕೊಳ್ತಾ ಇದ್ದೀನಿ. ಏನಪ್ಪ ಅಂತಂದರೆ ನಮ್ಮ ಮನೆಗಳಲ್ಲಿ ರೆಗ್ಯುಲರ್ ಆಗಿ ಒಂದು ಮನೆಯಲ್ಲಿ ಒಂದು ಐದು ಆರು ಓ ಇಬ್ಬರಿದ್ರೆ ಕೂಡ ಎರಡು ಮೂರು ಫೋನ್ಸ್ ಆದರೂ ಯೂಸ್ ಮಾಡ್ತಾ ಇರ್ತೀವಿ. ಒಂದು ಚಾರ್ಜಿಂಗ್ ವೈರು, ಇನ್ನೊಂದು ಚಾರ್ಜಿಂಗ್ ವೈರು ಎಲ್ಲ ಇಟ್ಟು ಅಲ್ಲಿ ಫೋನ್ ಮುಟ್ಟಿ ಇಲ್ಲಿ ಫೋನ್ ಮುಟ್ಟಿ, ಆ ಟೇಬಲ್ ಮೇಲೆ ಈ ಟೇಬಲ್ ಮೇಲೆ ಮಕ್ಕಳು ಫೋನ್ ಮುಟ್ಟಿದೆ, ದೊಡ್ಡವರು ಫೋನ್ ಮುಟ್ಟಿದೆ, ಹೀಗಾಗ್ಬಿಟ್ಟು ಟೇಬಲ್ ಮೇಲಿಂದ ಓಡಾಡುವಾಗ ಇನ್ನೇನು ಅಪ್ಪಿ ತಪ್ಪಿ ಫೋನ್ ಕೆಳಗಡೆ ಬಿದ್ದೋಗ್ಬಿಡೋಂಥ ಚಾನ್ಸಸ್ ಇರುತ್ತೆ. ಸುಮಾರು ಸಾವಿರ ಸಾವಿರಗಳು ಕೊಟ್ಟು ಫೋನ್ಗಳಾದರೆ ತೊಗೊಳ್ತೀವಿ. ಅದನ್ನು ಮೇಂಟೈನ್ ಮಾಡೋದು ಎಷ್ಟೇ ಕೇರ್ಫುಲ್ಲಾಗಿ ಮೇಂಟೈನ್ ಮಾಡಿದ್ರೆ ಕೂಡ ಕೈ ತಪ್ಪಿ ಕೆಳಗಡೆ ಬಿದ್ದರೆ ಕೂಡ ನಮ್ಮ ಫೋನ್ ಅನ್ನೋದು ಒಡೆದೋಗ್ಬಿಟ್ಟು ತುಂಬಾ ಬೇಜಾರು ಪಟ್ಕೊಳ್ಳೋ ಬದಲು ಈ ಒಂದು ಸಣ್ಣ ಟಿಪ್ಪನ್ನು ಫಾಲೋ ಆಗಿಬಿಡಿ. ನೋಡಿ, ಈ ಒಂದು ಬಾಟ್ಲ್ ಮೇಲೆ ನಾನು ವಿಡಿಯೋನಲ್ಲಿ ಯಾವ ಥರ ಮಾರ್ಕಿಂಗನ್ನು ಮಾಡಿ ತೋರಿಸ್ತಾ ಇದ್ದೀನೋ ಅದೇ ಥರ ನೀಟಾಗಿ ಮಾರ್ಕಿಂಗನ್ನು ಮಾಡಿಕೊಂಡು ನೋಡಿ, ಮೊಳೆಯನ್ನು ಹೊಡ್ಕೊಳ್ಬೇಕಲ್ವ, ಆ ಒಂದು ಮೊಳೆಗೆ ಒಂದು ಮಾರ್ಕಿಂಗನ್ನು ಹಾಕ್ಕೊಂಡು ನೀಟಾಗಿ ನಂತರ ಮಾಮೂಲಿ ಫ್ರಂಟ್ ಸೈಡಲ್ಲಿ ಈ ರೀತಿಯಾಗಿ ಕರೆಕ್ಟಾಗಿ ಸ್ಕ್ವೇರ್ ಶೇಪ್ ಸಾರಿ ರೌಂಡಾಗಿ ಈ ರೀತಿಯಾಗಿ ಮಾರ್ಕಿಂಗನ್ನು ಮಾಡಿಕೊಂಡು ಮಧ್ಯದಲ್ಲಿ ಒಂದು ಇಂಚು ಇಲ್ಲಾಂತಂದರೆ ಅರ್ಧ ಇಂಚು ಬಿಡ್ತಿರೋ ಥರ ಈ ರೀತಿಯಾಗಿ ಎರಡೂ ಸೈಡ್ಗಳಲ್ಲಿ ಕೂಡ ಕಟ್ ಮಾಡಿ ಸೆಂಟ್ರಲ್ಲಿರುವಂಥ ಈ ಒಂದು ಪೋರ್ಷನನ್ನು ತೆಗೆದುಬಿಡಬೇಕು. ಕೆಳಗಡೆ ಕೂಡ ಈ ಒಂದು ಅರ್ಧ ಭಾಗದಷ್ಟು ಈ ರೀತಿಯಾಗಿ ನಾನು ವಿಡಿಯೋನಲ್ಲಿ ಯಾವ ಥರ ತೋರಿಸ್ತಾ ಇದ್ದೀನೋ ಆ ಥರ ನೀಟಾಗಿ ಮಾರ್ಕಿಂಗನ್ನು ಮಾಡ್ಕೊಂಡು, ಇನ್ ಕೇಸ್ ನಿಮಗೇನಾದರೂ ಈ ಒಂದು ಮಾರ್ಕಿಂಗ್ ಸರಿಯಾಗಿ ಕಾಣಿಸ್ತಾ ಇಲ್ವೇನೋ ಅಲ್ವಾ, ಸರಿ ಇನ್ನೊಂದು ಸರಿ ಕೂಡ ತೋರಿಸ್ತೀನಿ ನೋಡಿ. ಈ ರೀತಿಯಾಗಿ ನೋಡಿ, ಈ ರೀತಿ ಇಲ್ಲಿ ಮೊಳೆ ಒಂದನ್ನು ಹಾಕ್ಕೊಳ್ಲಿಕ್ಕೆ ನಂತರ ಈ ರೀತಿ ನೀಟಾಗಿ ಫ್ರಂಟ್ ಪಾರ್ಟ್ಗೆ ಬಂದು ಅಲ್ಲಿಂದ ಡೌನ್ಗೆ ಈ ರೀತಿಯಾಗಿ ಮಾರ್ಕಿಂಗನ್ನು ಮಾಡ್ಕೊಂಡು ಎರಡೂ ಕಡೆ ಕೂಡ ಇನ್ನೊಂದು ಕಡೆ ಕೂಡ ಈ ರೀತಿಯಾಗಿ ಈ ಲೈನನ್ನು ಜಾಯಿಂಟ್ ಮಾಡಿಕೊಂಡು ಇವಾಗ ನಾವು ಏನು ಮಾರ್ಕಿಂಗ್ಸ್ ಮಾಡ್ಕೊಂಡಿದ್ದೀವೋ ಈ ಒಂದು ಮಾರ್ಕಿಂಗ್ಗಳ ಮೇಲೆ ಚಾಕುವನ್ನು ಬಿಸಿ ಮಾಡ್ಕೊಂಡಾದರೂ ಕಟ್ ಮಾಡ್ಕೋಬೋದು, ಇಲ್ಲಾಂತ ನಿಮ್ಮ ಮನೆಯಲ್ಲಿ ಒಳ್ಳೆ ಸಿಸರ್ ಇದೆ ಅಂತಂದರೆ ಕೂಡ ಆರಾಮಾಗಿ ಕಟ್ ಮಾಡ್ಕೋಬೋದು, ಏನು ಸಿಸರ್ ಏನು ಕೂಡ ಹಾಳಾಗೋದಿಲ್ಲ. ನೋಡಿ, ನಂತರ ಇಲ್ಲೊಂದು ಸಣ್ಣದಾಗಿ ಹೋಲನ್ನು ಮಾಡ್ಕೋಬೇಕು. ಅದನ್ನು ಕೂಡ ನಾನು ಮಾರ್ಕಿಂಗನ್ನು ಮಾಡ್ಕೊತಾ ಇದ್ದೀನಿ. ಒಂದು ಸ್ವಲ್ಪ ಚಾಕುವನ್ನು ಬಿಸಿ ಮಾಡಿಕೊಂಡು ಈ ರೀತಿಯಾಗಿ ಒಂದು ಸ್ವಲ್ಪ ಓಪನ್ ಆದರೆ ಮಾಡ್ಕೊಳ್ತಾ ಇದ್ದೀನಿ ನಾನು. ಈಗ ಈ ಒಂದು ಮಾರ್ಕಿಂಗ್ ಏನು ಮಾಡ್ಕೊಂಡಿದ್ದೀವೋ ಅಲ್ಲಿ ನೀಟಾಗಿ ಕಟ್ಟಿಂಗನ್ನು ಮಾಡ್ಕೋಬೇಕು. ನಾನು ಇದನ್ನು ಸಿಸರಲ್ಲೇ ಕಟ್ ಮಾಡ್ಕೊಳ್ತೀನಿ, ಕತ್ರಿ ಹೋಗಬೇಕಲ್ವ, ಅದಕ್ಕೋಸ್ಕರ ಅಂತ ಒಂದು ಸ್ವಲ್ಪ ಚಾಕುನ ಬಿಸಿ ಮಾಡಿಕೊಂಡು ಒಂದು ಸ್ವಲ್ಪ ಹೋಲ್ನಾದರೆ ಮಾಡಿಕೊಂಡು ನಂತರ ಈ ರೀತಿಯಾಗಿ ನೀಟಾಗಿ ನಾವೆಲ್ಲಿ ಮಾರ್ಕ್ ಮಾಡ್ಕೊಂಡಿದ್ದೀವೋ ಅದ್ರ ಮೇಲೆ ಕಟ್ ಮಾಡ್ಕೊಳ್ತಾ ಇದ್ದೀನಿ.
ನೋಡಿ, ಈಗ ಕಟ್ ಮಾಡ್ಕೊಂಡಿದ್ದಾಯಿತು. ಈಗ ಮೊಳೆನ ಹೊಡ್ಕೋಬೇಕಲ್ವ ನಾವು ಗೋಡೆಗೆ, ಅದಕ್ಕೋಸ್ಕರ ಅಂತ ಇಲ್ಲಿ ನಾನು ಒಂದು ಈ ಒಂದು ಮೊಳೆಯನ್ನು ಬಿಸಿ ಮಾಡಿಕೊಂಡು ಅಲ್ಲಿ ಕೂಡ ಒಂದು ಹೋಲನ್ನಾದರೆ ಮಾಡ್ಕೊಳ್ತಾ ಇದ್ದೀನಿ. ಈ ರೀತಿಯಾಗಿ ಮಾಡಿಕೊಂಡು ನಾವು ಗೋಡೆಗೆ ನೇತಾಕೋದ್ರಲ್ಲಿ ಫೋನನ್ನು ಇಟ್ಕೊಂಡಿದ್ದೀವಿ ಅಂತಂದರೆ ಏನೇ ಆಗಲಿ ಕೈ ತಪ್ಪಿ ಫೋನ್ ಬಿದ್ದೋಗೋದಿಲ್ಲ, ಕಾಲು ತಪ್ಪಿ ಫೋನ್ ಬಿದ್ದೋಗೋದಿಲ್ಲ, ಫೋನ್ ಬಿದ್ದೋಗುತ್ತೆ ಅನ್ ಚಾರ್ಜಿಂಗ್ ಇಟ್ಟಿದ್ದೀವಿ ಅನ್ನೋ ಟೆನ್ಷನ್ನೇ ಇರೋದಿಲ್ಲ. ಆರಾಮಾಗಿ ಎಲ್ಲರೂ ಕೂಡ ಈ ಒಂದು ಟಿಪ್ಪನ್ನು ಟ್ರೈ ಮಾಡಿ. ಇನ್ನು ನಿಮಗೆ ಇನ್ನೂ ನೀಟಾಗಿ ಕಾಣಿಸ್ಬೇಕು ಅಂತಂದರೆ ಈ ಒಂದು ಬಾಟ್ಲಿಗೆ ಇನ್ನು ಸ್ವಲ್ಪ ಏನು ಡೆಕೋರೇಟಿವ್ ಕವರ್ ಇರ್ಬೋದು, ಲೇಸ್ ಇರ್ಬೋದು, ಬೇರೆ ನಿಮ್ಮ ಒಂದು ಟೇಸ್ಟ್, ನಿಮ್ಮ ಒಂದು ಫ್ಯಾಷನ್ಗೆ ತಕ್ಕನ ಹಾಗೆ ನೀವು ಇದನ್ನು ಡಿಸೈನ್ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿ ತುಂಬಾ ಅಟ್ರಾಕ್ಟಿವ್ ಆಗಿ ಕಾಣಿಸುತ್ತೆ. ಈಗ ಇನ್ನೂ ಒಳ್ಳೆ ಅಟ್ರಾಕ್ಟಿವ್ ಆಗಿ ಕಾಣಿಸ್ಬೇಕಂತಂದರೆ ಈ ಒಂದು ಬಾಟಲ್ಗೆ ನೀಟಾಗಿ ಐಸ್ ಕ್ರೀಮ್ ಸ್ಟಿಕ್ಸ್ ಬರುತ್ತೆ ಅಲ್ವಾ, ಫ್ರಂಟ್ ಪಾರ್ಟಲ್ಲಿ ಒಂದು ಆ ಕಡೆ ಒಂದು ನಾಲ್ಕು, ಈ ಕಡೆ ಒಂದು ನಾಲ್ಕು ನೀಟಾಗಿ ಅಂಟಿಸ್ಕೊಂಡ್ಬಿಟ್ಟು ಅದಕ್ಕೊಂದು ಸ್ವಲ್ಪ ಲೈಟಾಗಿ ಯಾವುದಾದ್ರೂ ವುಡ ವುಡ್ ಕಲರ್ ಪೇಂಟಿಂಗನ್ನು ಹಾಕ್ಕೊಂಡ್ರೆ ಈ ಒಂದು ವುಡನ್ದು ಫೋನ್ ಸ್ಟ್ಯಾಂಡೇ ಅನ್ನಬೇಕು, ಅಷ್ಟು ಚೆನ್ನಾಗಿರುತ್ತೆ. ಈ ರೀತಿಯಾಗಿ ಮಾಡ್ಕೊಳ್ಳೋದ್ರಿಂದ ಫೋನ್ ಯಾವುದೇ ಕಾರಣಕ್ಕೂ ಕೆಳಗಡೆ ಬಿರೋ ಬೀಳೋದಿಲ್ಲ. ಈಸಿಯಾಗಿ ನಾವು ಫೋನ್ನ ಚಾರ್ಜಿಂಗ್ಗೆ ಹಾಕ್ಕೋಬೋದು. ಖಂಡಿತ ನಾನು ಹೇಳ್ದಂಥ ಈ ಒಂದು ಟಿಪ್ಸ್ ನಿಮಗೇನಾದರೂ ಅನುಕೂಲ ಆಯಿತು ಅಂತಂದರೆ ಖಂಡಿತ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲೇ ಇರುವಂಥ ಬೆಲ್ಲೈಕನನ್ನು ಕ್ಲಿಕ್ ಮಾಡಿ. Thank you so much for watching.